ಕೆಲಸದ ವೇಳೆ ಬಾಕ್ಸ್ ಬಿದ್ದು ಕಾರ್ಮಿಕರಿಗೆ ಪೆಟ್ಟು, ಸೂಕ್ತ ಚಿಕಿತ್ಸೆ ನೀಡದ ಕಾರ್ಖಾನೆ ವಿರುದ್ಧ ಕರವೇ ಗರಂ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಬಾಶೆಟ್ಟಿಹಳ್ಳಿ ಪ್ರಾಂತ್ಯದ ಕಾರ್ಖಾನೆ ಒರಿಗಾಮಿ ಸೆಲ್ಯುಲೋ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಕಾರ್ಮಿಕರ ಮೇಲೆ ಬಾಕ್ಸ್ ಬಿದ್ದು ಪೆಟ್ಟಾಗಿರುವ ಘಟನೆ ಸಂಭವಿಸಿದೆ. ಈ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜಘಟ್ಟ ರವಿ ಮಾತನಾಡಿ, ಕಾರ್ಮಿಕರಿಗೆ ಕೆಲಸದ ವೇಳೆ ಬಾಕ್ಸ್ ಬಿದ್ದು ಪೆಟ್ಟಾಗಿದೆ. ಕಾರ್ಖಾನೆಯ ಸಿಬ್ಬಂದಿ ಯಾವುದೇ ರೀತಿಯ ಸ್ಪಂದನೆ ನೀಡಿಲ್ಲ. ಗಾಯಾಳುಗಳು ಕಳಪೆ ಗುಣಮಟ್ಟದ ಆಸ್ಪತ್ರೆಗೆ ಕಳುಹಿಸಿದ್ದು ಕಾಟಾಚಾರಕ್ಕೆ ಚಿಕಿತ್ಸೆಯನ್ನ ಕೊಡಿಸಲಾಗಿದೆ. ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದೇವೆ. ಕಾರ್ಖಾನೆ ಸಿಬ್ಬಂದಿಯ ಈ ವರ್ತನೆ ಖಂಡನೀಯ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ಸಂಜೆ ಸುಮಾರು ನಾಲ್ಕು ಗಂಟೆ ಸುಮಾರಿನಲ್ಲಿ ಈ ಒರಿಗಾಮಿ ಸೆಲ್ಯುಲೋ ಅನ್ನೋಂತ ಹೇಳಿ ಏನು ಕಾಗದವನ್ನು ತಯಾರು ಮಾಡುವಂಥ ಕಂಪ್ನಿ, ಈ ಒಂದು ಕಾರ್ಖಾನೆ ಒಳಗಡೆ ಕೆಲಸ ಮಾಡ್ತಿದ್ದಂಥ ನಾಲ್ಕು ಜನ ಮಹಿಳೆಯರ ಮೇಲೆ ಏನು ಮೇಲ್ಗಡೆ ಏನು ಶೇಖರಿಸಿಟ್ಟಿದ್ರು ಈ ಇದ್ರ ಬಾಕ್ಸ್ಗಳಲ್ಲಿ, ಆ ಒಂದು ಅದು ಅವ್ರ ಮೇಲ್ಮೇಲೆಲ್ಲ ಬಿದ್ದಿದ್ದಾವೆ. ಆ ಲಗೇಜ್ ಅವ್ರ ತಲೆ ಮೇಲೆ ಬಿದ್ದಿದ್ದರಿಂದ ಅವ್ರಿಗೆ ತೀವ್ರತರವಾದ ಒಂದು ತಲೆಗೆ ಒಬ್ಬ ಹೊಸ ಹೊರ ರಾಜ್ಯದ ಒಂದು ಮಹಿಳೆಗೆ ತೀವ್ರತರವಾದ ಗಾಯ ತಲೆಯಲಾಗಿದೆ. ಈ ಭಾಗದ ಸ್ಥಳೀಯ ಒಂದು ಮಹಿಳೆಗೆ ಒಂದು ತೊಡೆ ಭಾಗದಲ್ಲಿ ಭಾಳ ದೊಡ್ಡ ನೋವಾಗುವಂಥ ಗಾಯ ಆಗಿದೆ. ಮತ್ತು ಇನ್ನಿಬ್ಬರಿಗೂ ಕೂಡ ಗಾಯ ಆಗಿದೆ. ಅವರಿಬ್ಬರನ್ನ ಹಾಗೆ ಇಲ್ಲಿ ಯಾವುದೋ ಒಂದು ಕೆಲಸಕ್ಕೆ ಬಾರದೇ ಇರುವಂಥ ಆಸ್ಪತ್ರೆಯಲ್ಲಿ ಸೇರಿಸಿ ಅವ್ರ ಕುಟುಂಬಗಳಿಗೆ ಕೂಡ ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ. ಯಾವುದೇ ಲೇಬರ್ ಇನ್ಸ್ಪೆಕ್ಟ್ರಿಗಾಗಲಿ, ಫ್ಯಾಕ್ಟ್ರಿ ಸೇಫ್ಟಿ ಇನ್ಸ್ಪೆಕ್ಟ್ರಿಗಳಿಗಾಗಲಿ ಯಾರಿಗೂ ಮಾಹಿತಿ ಕೊಡದೆ ಕೇವಲ ಅವ್ರಿಗೆ ಯಾವುದೋ ಒಂದು ಕ್ಲಿನಿಕಲ್ಲಿ ಚಿಕಿತ್ಸೆ ಕೊಡಿಸಿ ಅವ್ರನ್ನ ಕಳಿಸ್ತಾ ಇದ್ದಾರೆ. ಇದನ್ನು ಕೇಸನ್ನ ಮುಚ್ಚಾಕುವಂಥ ಪ್ರಯತ್ನ. ಸುರಕ್ಷತೆ ಅನ್ನೋದು ಇಲ್ಲಿ ಒಂದು ಪೈಸದ್ದು ಇಲ್ಲ. ನೂರಾರು ಜನ ಕೆಲಸ ಮಾಡೋವಂಥ ಕಂಪ್ನಿ, ಒಂದು ಆಂಬುಲೆನ್ಸ್ ಇಲ್ಲ. ಆ ಮಹಿಳೆ ನರಳ್ತಾ ಇದ್ಲು, ನಡ್ಕೊಂಡು ಹೋಗೋಕೆ ಆಗ್ತಾ ಇರಲಿಲ್ಲ. ಆ ಒಂದು ದೃಶ್ಯ ನೀವೆಲ್ಲ ನೋಡಿದ್ದೀರಿ. ಆದರೂ ಕೂಡ ಅವ್ರಿಗೆ ಆಂಬುಲೆನ್ಸಲ್ಲಿ ಆಕೆಯನ್ನು ಮನೆ ಕಳಿಸುವಂಥ ಸೌಜನ್ಯ ಕೂಡ ಇಲ್ಲ. ನಾವು ಸಂಜೆ ಐದೂವರೆಯಿಂದ ಈ ಕಂಪ್ನಿ ಮುಂದೆ ನಿಂತ್ಕೊಂಡು ಏನಾಯಿತು ಅಂತ ಕೇಳ್ತಾ ಇದ್ದೀವಿ. ಎಲ್ಲರೂ ತಮ್ಮ ತಮ್ಮ ಮೊಬೈಲ್ಗಳನ್ನು ಆಫ್ ಮಾಡ್ಕೊಂಡು ತಪ್ಪಿಸ್ಕೊಂಡು ಓಡೋಗಿದ್ದಾರೆ. ಈಗ ತಾನೇ ಪೊಲೀಸವರು ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ನಾವು ಫ್ಯಾಕ್ಟ್ರಿ ಇನ್ಸ್ಪೆಕ್ಟ್ರ್ ಕೂಡ ಫೋನ್ ಮಾಡಿದ್ದೀವಿ. ಎಲ್ಲರೂ ಬಂದು ಅವ್ರ ಮೇಲೆ ಸೂಕ್ತ ಕ್ರಮವನ್ನು ತಗೋತೀವಿ ಅಂತ ಹೇಳ್ತಾರೆ. ಒಂದು ವೇಳೆ ಸೂಕ್ತ ಕ್ರಮ ಇವತ್ತು ಆಗಲಿಲ್ಲ ಅವ್ರ ಮೇಲೆ ಅಂದರೆ ನಾಳೆ ಬೆಳಗ್ಗೆ ಕಾ ಯಾವುದೇ ಕಾರಣಕ್ಕೂ ಈ ಕಾರ್ಖಾನೆಯನ್ನು ತೆರೆಯೋದಕ್ಕೆ ಬಿಡಲ್ಲ, ನಾವು ಮುತ್ತಿಗೆ ಹಾಕ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ.